Hello friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಜೀವನ ತುಂಬ ಬೇಸರವಾಗಿದೆ ಅಂದಾಗ ಮನಸ್ಸಿಗೆ ಉತ್ಸಾಹ, ಹೊಸ ಚೇತನ ನೀಡುವಂಥ, ಭರವಸೆ ಮೂಡಿಸುವ ಮಾತುಗಳು ಬನ್ನಿ ನೋಡೋಣ. ಮನೆಯಲ್ಲಿ ಹಾವು ಕಂಡರೆ ಜನರು ಅದನ್ನು ಕಟ್ಟಿಗೆಯಿಂದ ಹೊಡೆಯುತ್ತಾರೆ ಮತ್ತು ಶಿವಲಿಂಗದ ಮೇಲೆ ಹಾವು ಕಂಡರೆ ಜನರು ಅದಕ್ಕೆ ಹಾಲು ಕುಡಿಸುತ್ತಾರೆ. ಜನರು ನಿಮ್ಮ ಸ್ಥಾನಮಾನ ಮತ್ತು ಸ್ಥಿತಿಯನ್ನು ಗೌರವಿಸುತ್ತಾರೆ ಹೊರತು ನಿಮ್ಮನ್ನಲ್ಲ. ಅದಕ್ಕೆ ಏನೇ ಆಗಲಿ ಒಂದು ಒಳ್ಳೆ ಉನ್ನತ ಸ್ಥಿತಿಯಲ್ಲಿರಿ. ಈ ಲೋಕದಲ್ಲಿ ನನಗೆ ಯಾರ ಬೆಂಬಲ ಸಿಗಲಿ ಸಿಗದಿರಲಿ, ಆದರೆ ನಿನ್ನ ಬೆಂಬಲ ಯಾವಾಗಲೂ ಬೇಕು ಪರಮಾತ್ಮದಲ್ಲಿ.
ಜೀವನ.
ಎಲ್ಲ ಸಂಬಂಧಗಳು ಕೈ ಕೊಟ್ಟರೂ ಪರಮಾತ್ಮ ಯಾವಾಗಲೂ ಕೈ ಹಿಡಿದಿರುತ್ತಾನೆ. ನೀನು ಗುರಿ ತಲುಪಲು ಯಾರೂ ಸಹಾಯ ಮಾಡುವುದಿಲ್ಲ, ಆದರೆ ನೀನು ಗುರಿ ತಲುಪುವ ನಿರ್ಧಾರ ಮಾಡಿಕೊಂಡರೆ ಯಾರ ಸಹಾಯದ ಅವಶ್ಯಕತೆಯೂ ನಿನಗೆ ಇರುವುದಿಲ್ಲ. ಶಿವನೇ ಸತ್ಯ, ಶಿವನೇ ಅನಂತ, ಶಿವನೇ ಅನಾದಿ, ಶಿವನೇ ಭಗವಂತ, ಶಿವನೇ ಓಂಕಾರ, ಶಿವನೇ ಪರಬ್ರಹ್ಮ, ಶಿವನೇ ಶಕ್ತಿ, ಶಿವನೇ ಭಕ್ತಿ, ಶಿವನೇ ಮುಕ್ತಿ. ಅದಕ್ಕೆ ಯಾವಾಗಲೂ ಶಿವನನ್ನು ಹತ್ತಿರ ಇಟ್ಟುಕೊಳ್ಳಿ, ಅಂದರೆ ಪರಮಾತ್ಮನನ್ನು ಯಾವಾಗಲೂ ಕೈ ಹಿಡಿಯುತ್ತಾನೆ. ನಾವು ಮಾಡೋ ಪೂಜೆ ಪ್ರಾರ್ಥನೆಯಲ್ಲಿ ಶ್ರದ್ಧೆ ಇದ್ದರೆ ಅವನ ಆಶೀರ್ವಾದವು ಯಾವುದೋ ಒಂದು ರೂಪದಲ್ಲಿ ಸಿಕ್ಕೇ ಸಿಗುತ್ತದೆ ಅಲ್ವಾ? ಜೀವನದ ಪಯಣದಲ್ಲಿ ಬರುವ ಕಷ್ಟಗಳನ್ನು ನೋಡಿ ಸೋಲನ್ನು ಒಪ್ಪಿಕೊಳ್ಳಬೇಡ. ನಿನ್ನನ್ನು ರಚಿಸಿದವನು ಯಾವಾಗಲೂ ನಿನ್ನ ಜೊತೆಯಲ್ಲಿಯೇ ಇದ್ದಾನೆ. ಶಿವ ಹೇಳ್ತಾನೆ, ಪ್ರಯತ್ನ ಪಡೋದು ಬಿಡಬಾರದು ಅಂತ. ಅದಕ್ಕೆ ಪ್ರಯತ್ನ ಮಾಡ್ತಾ ಇರೋಣ ಅಲ್ವಾ? ಟ್ರೈ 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 ಅಗೇನ್ ಅಂತ ಒಂದು ನಾವು ಓದಬೇಕಾದ್ರೆ ಹೈಸ್ಕೂಲಲ್ಲಿ ನಮಗೆ ಈ ಪಾಠ ಇತ್ತು. ಇದರಿಂದ ನಾವು ತುಂಬಾ ಕಲಿಬೇಕಿದೆ. ಪ್ರಯತ್ನನ ಮಾಡ್ತಾನೇ ಇರಬೇಕು, ಯಾವಾಗಾದರೂ ಒಂದ್ಸರಿ ಫಲ ಕೊಟ್ಟೇ ಕೊಡುತ್ತೆ. I don't need anyone to complete me. I am already whole on my own. ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರಬಾರ್ದು ಅಂತ ಇದರರ್ಥ. ಯಾವಾಗಲೂ ನಾವು ಕಂಪ್ಲೀಟ್ ಇದ್ದೀವಿ, ಇನ್ನೊಬ್ಬರು ಬಂದು ಫುಲ್ಫಿಲ್ ಮಾಡ್ತಾರೆ ಅಂತ ಎಕ್ಸೆಪ್ಟ್ ಮಾಡ್ಕೊಂಡು ಕೂಡಬಾರ್ದು. ಆವಾಗ ನಾವು ಖುಷಿಯಾಗಿರ್ತೀವಿ. ಅಂತ್ಯವೂ ನೀನೇ, ಪುನಃ ಆರಂಭವೂ ನೀನೇ, ಸೃಷ್ಟಿಯ ಮೂಲವೂ ನೀನೇ, ನಿನ್ನ ಆಟ ಬಲ್ಲೋರು ಯಾರು ಶಿವ? ಯಾರೂ ಇಲ್ಲ. ಅದಕ್ಕೆ ತಾಳ್ಮೆ ಇರಲಿ. ಶುಭ ಸೋಮವಾರ ಎಲ್ರಿಗೂ. ಕೆಟ್ಟವರಿಗೆ ಒಳ್ಳೆ ಬುದ್ಧಿ ಕೊಡು, ಒಳ್ಳೆಯವರಿಗೆ ಒಳ್ಳೆ ಜೀವನ ಕೊಡು ಶಿವ. ಎಲ್ಲರಿಗೂ ಸರಿದಾರಿ ತೋರಿಸು. ಹರ ಹರ ಮಹಾದೇವ. ಎಲ್ರಿಗೂ ಒಳ್ಳೆಯದಾಗಲಿ.
ಅಹಂಗಿಂತ ಎತ್ತರದ ಆಕಾಶವಿಲ್ಲ. ಕೆಟ್ಟದನ್ನು ಮಾಡುವಷ್ಟು ಸುಲಭವಾದದ್ದು ಯಾವುದೂ ಇಲ್ಲ. ತನ್ನನ್ನು ತಾನು ತಿಳಿದುಕೊಳ್ಳುವುದಕ್ಕಿಂತ ದೊಡ್ಡ ಬುದ್ಧಿವಂತಿಕೆ ಇನ್ನೊಂದಿಲ್ಲ ಮತ್ತು ಕ್ಷಮಿಸುವುದಕ್ಕಿಂತ ದೊಡ್ಡ ದಾನ ಇನ್ನೊಂದಿಲ್ಲ. ಏನಂತೀರ ಇದರ ಬಗ್ಗೆ? ನೀವು ಏನು ಪಡೆಯುತ್ತೀರೋ ಅದು ನಿಮಗೆ ಉತ್ತಮವಾಗಿರುತ್ತದೆ. ನಿಮಗೆ ಇದು ತಿಳಿದಿಲ್ಲ ಅಷ್ಟೇ, ಆದರೆ ಕೊಡುವವರಿಗೆ ಮಾತ್ರ ಅದು ಚೆನ್ನಾಗಿ ಗೊತ್ತಿರುತ್ತದೆ. ಮನುಷ್ಯನ ನಡವಳಿಕೆ ಯಾವ ಕನ್ನಡಿಗಿಂತ ಕಡಿಮೆ ಇಲ್ಲ. ಅದರಲ್ಲಿ ಅವನ ಅಹಂಕಾರ ಮತ್ತು ಸಂಸ್ಕೃತಿ ಎರಡೂ ಗೋಚರಿಸುತ್ತವೆ. ಇಲ್ಲಿ ಯಾರು ಒಳ್ಳೆಯವರೂ ಅಲ್ಲ, ಯಾರು ಕೆಟ್ಟವರೂ ಅಲ್ಲ. ಎಲ್ಲರೂ ಕಾಲಕ್ಕೆ ತಕ್ಕಂತೆ ವರ್ತಿಸುತ್ತಾರೆ ಅಷ್ಟೇ. ತಿನ್ನುವುದು, ಮಲಗುವುದು, ಸಂತಾನೋತ್ಪತ್ತಿ ಮಾಡುವುದು ಮತ್ತು ಸಾಯುವುದು. ಪ್ರಾಣಿಗಳಿಗೂ ಈ ಗುಣಗಳಿವೆ. ಮನುಷ್ಯನ ಜನ್ಮ ಸಿಕ್ಕಿದೆ ಅಂದ ಮೇಲೆ ಒಳ್ಳೆಯ ಕಾರ್ಯ, ತಾರ್ಕಿಕತೆ, ಬುದ್ಧಿವಂತಿಕೆ ಮತ್ತು ಸಾಮಾಜಿಕ ಕಾರ್ಯ ಮಾಡು. ಹಾಗೆ ಸಾಯಬೇಡ, ಏನಾದರೂ ಸಾಧಿಸು. ಮಾನವ ಜನ್ಮ ಸಿಕ್ಕಿದೆ ಅಂದ ಮೇಲೆ ಯೋಚಿಸು, ಇನ್ನೊಬ್ಬರ ಜೊತೆ ಚರ್ಚಿಸು, ಬುದ್ಧಿವಂತಿಕೆಯಿಂದ ಸಮಾಜ ಕಾರ್ಯದಲ್ಲಿ ನಿನ್ನ ಸಹಯೋಗತೆ ಕೊಡು, ಭಕ್ತಿ ಮಾಡು, ಪಾಪ ಕಳೆದುಕೋ, ಮುಂದೆ ಸಾಗು. ಇದೇ ಮಾನವ ಜನ್ಮದಲ್ಲಿ ಸಿಕ್ಕಿರೋ ವಿಶೇಷತೆಗಳು. ಅದೇ ಕೆಲಸ ಮಾಡಬಾರದು, ಅವು ಪ್ರಾಣಿಗಳು ಕೂಡ ಮಾಡುತ್ತವೆ. ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇದೇ ಥರ ವಿಡಿಯೋನ ನೋಡೋಕ್ಕೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರು ಡಿಪ್ರೆಷನಲ್ಲಿರ್ತಾರೆ ಅಂಥವರಿಗೆ ಇದನ್ನು ಶೇರ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ ಹರ್ ಮಹಾದೇವ್.